ಭಾರತ ರತ್ನ ಶ್ರದ್ಧೇಯ ಬಾಬಾ ಸಾಹೇಬ್ ಅಂಬೆಡ್ಕರ್ ಅವರು ಮೂರು ಶಬ್ದಗಳನ್ನ ತನ್ನ ಭಾಷಣಗಳಲ್ಲಿ, ತನ್ನ ಗ್ರಂಥಗಳಲ್ಲಿ ಅನೇಕ ಕಡೆಗಳಲ್ಲಿ ಉಪಯೋಗಿಸ್ತಾರೆ. ಅವರು ಸಮಾಜವನ್ನು ಮೇಲೆತ್ತಬೇಕು ಅಂತಾದ್ರೆ ಮೂರು ಶಬ್ದಗಳನ್ನ ಸತತವಾಗಿ ಉಪಯೋಗಿಸ್ತಾರೆ. ಮೊದಲನೇದು ಶಿಕ್ಷಣ, ಓದ್ಬೇಕು ಅಂತ ಹೇಳಿ. ಅವರು ಎಲ್ಲೆಲ್ಲ ಅವಕಾಶ ಸಿಕ್ತೋ ಅಲ್ಲೆಲ್ಲ ಹೇಳ್ತಾ ಬಂದ್ರು, ಎಲ್ಲೆಲ್ಲ ಅವಕಾಶ ಸಿಕ್ತೋ ತಾನೂ ಓದ್ತಾ ಬಂದ್ರು ಅವರು, ಹೆಚ್ಚು ಕಡಿಮೆ ಕಡೆಯ ದಿನಗಳವರೆಗೆ ಓದ್ತಾ ಬಂದ್ರು ಅವರು. ಹಾಗೆ ಓದಲಿಕ್ಕೆ ಬೇಕಾಗಿರ್ತಕ್ಕಂಥ ಅವಕಾಶವನ್ನ ತನ್ನ ಸಮಾಜಕ್ಕೆ ಸೃಷ್ಟಿ ಮಾಡ್ಲಿಕ್ಕಿರ್ತಕ್ಕಂಥ ಯಾವುದೇ ಅವಕಾಶವನ್ನ ಅವ್ರು ಕಳ್ಕೊಳ್ಳಿಲ್ಲ ಅಂತಲೇ. ಹೀಗಾಗಿ ಬಾಬಾ ಸಾಹೇಬ್ ಅಂಬೆಡ್ಕರ್ ಅವ್ರು ಹೇಳಿದ್ದು ಮೊದಲನೇದು ಶಿಕ್ಷಣ ಅಂತ. ಎರಡನೇದು ಅವ್ರು ಹೇಳಿದ ಸಂಘಟನೆ. ಒಟ್ಟಿಗಿದ್ರೆ ಮಾತ್ರ ಬಲ ಇದೆ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು, ದಲಿತ ಚಳವಳಿಯ ಪ್ರಮುಖರು ನಾವು ಆಲೋಚನೆ ಮಾಡಬೇಕು ಅಂತಲೇ ಬಾಬಾ ಸಾಹೇಬರು ಹೇಳಿರ್ತಕ್ಕಂಥ ಅದನ್ನ ಸದಾಕಾಲಕ್ಕೂ ನೆನ್ಪಿಟ್ಕೊಂಡಿರ್ಬೇಕು ಅಂತಲೇ. ನಾವು ಒಟ್ಟಿಗಿದ್ರೆ ನಮ್ಗೆ ಹತ್ರ ಬಲ ಇದೆ, ಸಂಘಟನೆ ಇದ್ರೆ ನಮ್ಮ ಹತ್ರ ಬಲ ಇದೆ. ಸಂಘಟನೆ ಇಲ್ದಿದ್ರೆ ನಾವು ಸಂಘಟಿತರ ಆಗ್ಬಾರ್ದು ಅಂತ ಯೋಚನೆ ಮಾಡೋರು ಬಹಳ ಜನ ಇರ್ತಾರೆ. ಅವ್ರಿಗೆ ಆಹಾರ ಆಗ್ಬಾರ್ದು, ನಾವು ಸಂಘಟಿತರಾಗಬೇಕು. ಬಾಬಾ ಸಾಹೇಬರು ಅದನ್ನ ಎರಡನೇ ಅಂಶವಾಗಿ ಹೇಳಿದ್ರು. ಯಾವಾಗ್ಲೂ ಸಮಾಜ ಮೇಲ್ ಬರಬೇಕು ಅಂತಾದ್ರೆ, ತನ್ನ ಮೇಲೆ ಆಗ್ತಾ ಇರ್ತಕ್ಕಂಥ ಅನ್ಯಾಯವನ್ನ ನಿರಾಕರಿಸ್ಕೊಳ್ಬೇಕು ಅಂತಾದ್ರೆ, ನಿವಾರಿಸ್ಕೊಳ್ಬೇಕು ಅಂತಾದ್ರೆ, ಅದಕ್ಕೆ ಉಳಿದಿರ್ತಕ್ಕಂಥ ಅನೇಕ ಸಾಧನೆಗಳ ಜೊತೆಗೆ ತಾನು ಸಂಘಟಿತವಾಗಿದೆಯಾ, ಅನೇಕ ಕೆಲಸ ವಿಷಯಗಳ ಬಗ್ಗೆ ಒಂದು ಮನಸ್ಸಿನಿಂದ ನಾವು ಯೋಚನೆ ಮಾಡ್ತೀವ ಅಂತ ಅವ್ರು ಮಾಡಬೇಕು ಅಂತ ಹೇಳಿದ್ರು. ಮಾಡ್ಲಿಕ್ಕೆ ಅವ್ರು ಆರಂಭ ಮಾಡಿದ್ರು, ಹಾಗಾಗಿ ಯಶಸ್ವಿ ಆದ್ರು. ಮೂರನೇದು ಅವ್ರು ಹೇಳಿದ ಸಂಘರ್ಷ ಅಂತ. ಎಲ್ಲಿ ಸಹಜವಾಗಿ ನ್ಯಾಯ ಸಿಗೋದಿಲ್ವಾ, ಅದು ಸಾಮಾಜಿಕನೇ ಇರ್ಬೋದು, ಶೈಕ್ಷಣಿಕನೇ ಇರ್ಬೋದು, ಆಡಳಿತಾತ್ಮಕವಾಗಿಯೇ ಇರೋದು, ಯಾವ ತರದ್ದೇ ಇರ್ಬೋದು ಅಂತಲೇ. ಸಹಜವಾಗಿ ನ್ಯಾಯ ಎಲ್ಲಿ ಸಿಗೋದಿಲ್ವೋ ಅಲ್ಲಿ ಸಂಘರ್ಷದ ದಾರಿಯನ್ನ ಹಿಡಿಲೇಬೇಕು ಅಂತ ಹೇಳಿದ್ರು ಅಂತಲೇ. ಹೀಗೆ ಈ ಮೂರು ಅಂಶಗಳನ್ನ ಅವ್ರು ಸದಾಕಾಲಕ್ಕೂ ಹೇಳ್ತಾ ಬಂದ್ರು. ಒಂದು ಶಿಕ್ಷಣ, ಎರಡನೇದು ಸಂಘಟನೆ, ಮೂರನೇದು ಸಂಘರ್ಷ ಅಂತಲೇ.